ಹಾಯ್ ಫ್ರೆಂಡ್ಸ್, ಭಾರತದಲ್ಲಿ ಜೈಲುಗಳ ಪರಿಸ್ಥಿತಿ ಹೇಗಿದೆ? ಅಲ್ಲಿ ಕೈದಿಗಳ ದಿನಚರಿ ಹೇಗಿರುತ್ತೆ? ಅಲ್ಲಿ ಕೆಲಸ ಮಾಡೋ ಕೈದಿಗಳಿಗೆ ಸಂಬಳ ಸಿಗುತ್ತಾ? ಊಟಕ್ಕೆ ಏನೆಲ್ಲ ಕೊಡಲಾಗುತ್ತೆ? ಸಿನಿಮಾಗಳಲ್ಲಿ ತೋರಿಸುವಂತೆ ಆರಾಮಾಗಿರುತ್ತಾ ಜೈಲು ಜೀವನ? ಜೈಲುಗಳಲ್ಲಿ ಮಹಿಳೆಯರ ಸ್ಥಿತಿ ಹೇಗಿದೆ? ದೇಶದಲ್ಲಿ ಒಟ್ಟು ಎಷ್ಟು ಜೈಲುಗಳಿವೆ? ಅದರಲ್ಲಿ ಎಷ್ಟು ಕೈದಿಗಳಿದ್ದಾರೆ? ಸರ್ಕಾರ ಕೈದಿಗಳಿಗಾಗಿ ವರ್ಷಕ್ಕೆ ಎಷ್ಟು ದುಡ್ಡು ಖರ್ಚು ಮಾಡ್ತಿದೆ? ಎಲ್ಲವನ್ನು ಈ ವಿಡಿಯೋದಲ್ಲಿ ಹೇಳ್ತೀವಿ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಆಗಿ ಪಕ್ಕದ ಗಂಟೆ ಗುರುತಿನ ಮೇಲೆ ಕ್ಲಿಕ್ ಮಾಡಿ. ಅರೆಸ್ಟ್ನಿಂದ ಜೈಲಿಗೆ ಹೋಗೋವರೆಗೆ ಯಾವುದೇ ಆರೋಪಿಯನ್ನು ಅರೆಸ್ಟ್ ಮಾಡಿದ ಕೂಡಲೇ ಜೈಲಿಗೆ ತಗೊಂಡೋಗಿ ಹಾಕೋದಿಲ್ಲ. ಮೊದಲಿಗೆ ಪೊಲೀಸ್ ಕಸ್ಟಡಿಗೆ ತಗೊಂಡು ವಿಚಾರಣೆ ನಡೆಸಿ ಕೋರ್ಟ್ ಮುಂದೆ ಹಾಜರುಪಡಿಸ್ತಾರೆ. ಅಲ್ಲಿ ಜಾಮೀನು ಸಿಕ್ಕಿದ್ರೆ ಆರೋಪಿ ಮನೆಗೆ ಹೋಗ್ತಾನೆ. ಅದೇ ಕೋರ್ಟ್ ನ್ಯಾಯಾಂಗ ಬಂಧನ ವಿಧಿಸಿದ್ರೆ ಜೈಲಿಗೆ ಕಳುಹಿಸಲಾಗುತ್ತೆ. ಕೋರ್ಟ್ನಲ್ಲಿ ದಿನದಿಂದ ದಿನಕ್ಕೆ ವಿಚಾರಣೆ ಮುಂದೂಡಿಕೆ ಆಗುತ್ತೆ. ಎಷ್ಟೋ ಕೈದಿಗಳಿಗೆ ವರ್ಷಗಟ್ಟಲೆ ಜೈಲಿನಲ್ಲಿದ್ರೂ ಶಿಕ್ಷೆ ಪ್ರಮಾಣ ಪ್ರಕಟವಾಗೋದೇ ಇಲ್ಲ. ಜೈಲಿಗೆ ಎಂಟ್ರಿ ಕೊಡುವಾಗ ಕೈದಿಯನ್ನು ನೀಟಾಗಿ ಚೆಕ್ ಮಾಡಲಾಗುತ್ತೆ. ಯಾವುದಾದ್ರೂ ವೆಪನ್ ಇಟ್ಕೊಂಡಿದ್ದಾರಾ ಅಂತ ನೋಡಲಾಗುತ್ತೆ. ಅವರ ವಸ್ತುಗಳನ್ನು ತೆಗೆದುಕೊಳ್ತಾರೆ. ಮೆಡಿಕಲ್ ಚೆಕಪ್ ಕೂಡ ನಡೆಸಲಾಗುತ್ತೆ. ನಂತರ ಕೈದಿಗಳಿಗೆ ಬಟ್ಟೆ ನೀಡಿ ಕೈದಿ ನಂಬರ್ ನೀಡಲಾಗುತ್ತೆ. ಕೆಲ ಜೈಲುಗಳಲ್ಲಿ ಯೂನಿಫಾರ್ಮ್ ಇರೋದಿಲ್ಲ. ನಂತರ ಸೆಲ್ ಅಥವಾ ಬ್ಯಾರಕ್ಗೆ ತಳ್ಳಲಾಗುತ್ತೆ. ಒಂದೊಂದು ಬ್ಯಾರಕ್ನಲ್ಲಿ ಐದಾರು ಜನ ಇದ್ರೆ ಇನ್ನು ಕೆಲ ಬ್ಯಾರಕ್ನಲ್ಲಿ ನಲವತ್ತರಿಂದ ಐವತ್ತು ಜನ ಇರೋದು ಇದೆ. ಅದು ಆ ಸೆಲ್ ಅಥವಾ ಬ್ಯಾರಕ್ನ ಸೈಜ್ ಮೇಲೆ ಡಿಪೆಂಡ್ ಆಗುತ್ತೆ. ಅಲ್ಲಿ ವಿವಿಧ ಅಪರಾಧ ಮಾಡಿ ಬಂದಿರೋ ಕೈದಿಗಳ ನಡುವೆ ಇರಬೇಕಾಗುತ್ತೆ. ಕೈದಿಗಳ ದಿನಚರಿ ಹೇಗಿರುತ್ತೆ? ಬೆಳಗ್ಗೆ ಆರು ಗಂಟೆಗೆ ಎಲ್ಲ ಕೈದಿಗಳು ಎದ್ದೇಳ್ಬೇಕಾಗುತ್ತೆ. ಆಮೇಲೆ ಲೆಕ್ಕ ಮಾಡಿ ಅವರಿಗೆ ಟೀ ನೀಡಲಾಗುತ್ತೆ. ನಂತರ ನಿತ್ಯ ಕರ್ಮಗಳನ್ನು ಮುಗಿಸೋ ಕೈದಿಗಳು ಪ್ರಾರ್ಥನೆ ಮೂಲಕ ದಿನ ಶುರು ಮಾಡ್ತಾರೆ. ಮತ್ತೆ ತಿಂಡಿ ತಿಂದು ಎಂಟರಿಂದ ಹನ್ನೆರಡು ಗಂಟೆವರೆಗೆ ಕೆಲಸ ಮಾಡ್ತಾರೆ. ಕೆಲವರಿಗೆ ಜೈಲು ಆಡಳಿತ ಸಿಬ್ಬಂದಿಯೇ ಇಂತಿಂಥ ಕೆಲಸ ಅಂತ ವಹಿಸಿರ್ತಾರೆ. ಅಡುಗೆ ಮಾಡೋದು, ಕ್ಲೀನ್ ಮಾಡೋದು ಇತ್ಯಾದಿ. ನಂತರ ಮಧ್ಯಾಹ್ನದ ಊಟ ಮಾಡೋ ಕೈದಿಗಳು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಲು ಅವಕಾಶ ಇರುತ್ತೆ. ಆಮೇಲೆ ಮತ್ತೆ ಕೆಲಸ ಮಾಡಬೇಕು. ಸಂಜೆ ನಾಲ್ಕು ಗಂಟೆಗೆ ಟೀ ಜೊತೆಗೆ ಬಿಸ್ಕೆಟ್ ನೀಡಲಾಗುತ್ತೆ. ಇದಾದ್ಮೇಲೆ ಅವರು ತಮಗಿಷ್ಟ ಬಂದ ಚಟುವಟಿಕೆಯಲ್ಲಿ ಕಾಲ ಕಳೆಯಬಹುದು. ಓದೋದು, ಕಾಮನ್ ರೂಮ್ನಲ್ಲಿ ಟಿವಿ ನೋಡೋದು, ವಾಕಿಂಗ್, ಹೀಗೆ. ರಾತ್ರಿ ಏಳು ಗಂಟೆಗೆ ರಾತ್ರಿಯ ಊಟ ನೀಡಲಾಗುತ್ತೆ. ನಂತರ ಕೈದಿಗಳನ್ನ ಲೆಕ್ಕ ಮಾಡಿ ಅವರವರ ಸೆಲ್ ಅಥವಾ ಬ್ಯಾರಕ್ಗೆ ಕಳುಹಿಸಲಾಗುತ್ತೆ. ಹೆಚ್ಚಿನ ಜೈಲುಗಳಲ್ಲಿ ಇದೇ ಶೆಡ್ಯೂಲ್ ಇರುತ್ತೆ. ಕೆಲ ಜೈಲುಗಳಲ್ಲಿ ಬೇರೆ ರೂಲ್ಸ್ ಕೂಡ ಇರುತ್ತೆ.
ಜೈಲಿನ ಊಟ ಹೇಗಿರುತ್ತೆ? ಕೈದಿಗಳ ಆರೋಗ್ಯ ಹಾಳಾಗಬಾರ್ದು ಅಂತ ಜೈಲಿನಲ್ಲಿ ಸಪ್ಪೆ ಊಟ ನೀಡಲಾಗುತ್ತೆ. ಆಯಾ ಪ್ರದೇಶಕ್ಕೆ ಅನುಗುಣವಾಗಿ ಊಟ ನೀಡಲಾಗುತ್ತೆ. ಕೈದಿಗಳು ಜೈಲಿನ ಊಟ ಇಷ್ಟವಾಗದೇ ಇದ್ರೆ ಜೈಲಿನ ಕ್ಯಾಂಟೀನ್ನಿಂದ ಊಟ ತರಿಸಿಕೊಳ್ಳಬಹುದು. ಆದರೆ ಅಲ್ಲಿ ದುಡ್ಡು ನಡೆಯೋದಿಲ್ಲ, ಟೋಕನ್ ಬೇಕಾಗುತ್ತೆ. ಕೈದಿಗಳ ಸಂಬಂಧಿಕರು ತಿಂಗಳಿಗೆ ಇಂತಿಷ್ಟು ಅಂತ ದುಡ್ಡು ಕೊಡಲು ಅವಕಾಶ ಇರುತ್ತೆ. ಅದು ಅವರ ಖಾತೆಯಲ್ಲಿ ಟೋಕನ್ ರೀತಿ ಇರುತ್ತೆ. ಅದು ಖಾಲಿಯಾಗೋವರೆಗೆ ಕೈದಿಗಳು ತಮಗೆ ಬೇಕಾದ ವಸ್ತು ಅಥವಾ ಆಹಾರವನ್ನ ತರಿಸಿಕೊಳ್ಳಬಹುದು. ಕೆಲಸ ಮಾಡಿ ಸಂಬಳ ಪಡೆಯಬಹುದು. ಕೈದಿಗಳಿಗೆ ಜೈಲಿನೊಳಗೂ ವಿವಿಧ ರೀತಿಯ ಕೆಲಸಗಳನ್ನ ಮಾಡಲು ಅವಕಾಶ ಇರುತ್ತೆ. ಫರ್ನಿಚರ್ ತಯಾರಿಕೆ, ಪೇಪರ್ ಕವರ್, ಹೀಗೆ ಕೈದಿಗಳು ತಾವು ಯಾವ ಕೆಲಸದಲ್ಲಿ ಪರಿಣತಿ ಹೊಂದಿದ್ದಾರೋ ಆ ಕೆಲಸ ಮಾಡಬಹುದು. ಅದಕ್ಕೆ ಇಂತಿಷ್ಟು ಅಂತ ಸಂಬಳ ಕೂಡ ಸಿಗುತ್ತೆ. ನೂರರಿಂದ ನೂರ ಎಂಬತ್ತು ರೂಪಾಯಿವರೆಗೂ ಸಂಬಳ ನೀಡಲಾಗುತ್ತೆ. ಹೊರಗೆ ಹೋಲಿಸಿದ್ರೆ ಈ ಸಂಬಳ ಕಡಿಮೆಯಾದ್ರೂ ಕೈದಿಗಳಲ್ಲಿ ಒಂದು ರೀತಿಯ ಹುಮ್ಮಸ್ಸು ಬರುತ್ತೆ. ಆ ದುಡ್ಡನ್ನು ಕೈದಿಗಳಿಗೆ ನೀಡೋದಿಲ್ಲ, ಯಾಕಂದ್ರೆ ಜೈಲಿನಲ್ಲಿ ಕಳ್ಳತನದ ಭೀತಿ ಇರುತ್ತೆ. ಹೀಗಾಗಿ ಕೈದಿಗಳು ಬಿಡುಗಡೆಯಾಗುವಾಗ ಅವರ ಸಂಪಾದನೆಯ ದುಡ್ಡನ್ನ ಅರ್ಧ ಭಾಗ ಅಕೌಂಟ್ಗೆ ಹಾಕಿದ್ರೆ ಇನ್ನುಳಿದ ದುಡ್ಡನ್ನು ಅವರ ಹೆಸರಲ್ಲಿ ಫಿಕ್ಸೆಡ್ ಡೆಪಾಸಿಟ್ ಮಾಡಲಾಗುತ್ತೆ. ಕೈದಿಗಳಿಗೆ ಎಷ್ಟು ಖರ್ಚಾಗುತ್ತೆ? ಎರಡ್ ಸಾವಿರದ ಹತ್ತೊಂಬತ್ತು ಇಪ್ಪತ್ತರ ಬಜೆಟ್ನಲ್ಲಿ ಭಾರತ ಸರ್ಕಾರ ಜೈಲುಗಳ ನಿರ್ವಹಣೆಗೆ ಅಂದ್ರೆ ಕೈದಿಗಳನ್ನು ಸಾಕಲು ಆರು ಸಾವಿರದ ಎಂಟುನೂರ ಹದಿನೆಂಟು ಕೋಟಿ ರೂಪಾಯಿ ಮೀಸಲಿಟ್ಟಿತ್ತು. ಅದರಲ್ಲಿ ನಲವತ್ತೆಂಟು ಪರ್ಸೆಂಟ್ ದುಡ್ಡನ್ನ ಸರ್ಕಾರ ಕೈದಿಗಳ ಆಹಾರಕ್ಕೆ ಖರ್ಚು ಮಾಡುತ್ತೆ. ಯಾಕಂದ್ರೆ ಕೈದಿಗಳು ಜೈಲಿನಲ್ಲಿ ಅಪೌಷ್ಟಿಕತೆಗೆ ಒಳಗಾಗಬಾರ್ದು ಅಂತ. ಇದರ ಪ್ರಕಾರ ಪ್ರತಿದಿನ ಒಬ್ಬ ಕೈದಿಗೆ ಒಟ್ಟಾರೆಯಾಗಿ ನೂರ ಹತ್ತೊಂಬತ್ತು ರೂಪಾಯಿ ಖರ್ಚು ಮಾಡಬೇಕು. ಆದ್ರೆ ಹಲವು ಜೈಲುಗಳಲ್ಲಿ ಆಹಾರಕ್ಕೆ ಸರಿಯಾದ ರೀತಿಯಲ್ಲಿ ದುಡ್ಡು ಖರ್ಚು ಮಾಡೋದಿಲ್ಲ. ಜೈಲಿಗೆ ಇವೆ ರೂಲ್ಸ್ಗಳು. ರಾಜ್ಯ ಸರ್ಕಾರಗಳೇ ಜೈಲುಗಳ ನಿರ್ವಹಣೆಯನ್ನ ನೋಡಿಕೊಳ್ಳುತ್ತೆ. ಜೈಲಿನ ರೂಲ್ಸ್ಗಳನ್ನು ಕೂಡ ಮಾಡೋದು ರಾಜ್ಯ ಸರ್ಕಾರವೇ. ಕೇಂದ್ರ ಸರ್ಕಾರ ಕೆಲವೊಂದು ನಿರ್ದೇಶನ ನೀಡುತ್ತೆ ಅಷ್ಟೇ. ಜೈಲಿನಲ್ಲಿ ಸುಪ್ರೀಂ ಕೋರ್ಟ್ನ ಮೂರು ನಿಯಮಗಳನ್ನು ಪಾಲಿಸಬೇಕಾಗುತ್ತೆ. ಮೊದಲನೆಯದು, ಜೈಲು ಸಿಬ್ಬಂದಿ ಮಾನವೀಯತೆ ಹೊಂದಿರಬೇಕು, ಕೈದಿಗಳ ಹಕ್ಕುಗಳಿಗೆ ಧಕ್ಕೆ ತರಬಾರದು ಮತ್ತು ಕೈದಿಗಳ ಶಿಕ್ಷೆ ಮುಗಿದ ಬಳಿಕ ಹೆಚ್ಚುವರಿ ಶಿಕ್ಷೆ ವಿಧಿಸಬಾರದು. ಭಾರತದಲ್ಲಿ ಎಷ್ಟು ಬಗೆಯ ಜೈಲುಗಳಿವೆ? ಭಾರತದಲ್ಲಿ ವಿವಿಧ ರೀತಿಯ ಒಟ್ಟು ಸಾವಿರದ ಮುನ್ನೂರ ಆರು ಜೈಲುಗಳಿವೆ. ಅವುಗಳ ಪೈಕಿ ಸೆಂಟ್ರಲ್ ಜೈಲ್ ಪ್ರಮುಖವಾಗಿದ್ದು ಇಲ್ಲಿ ಎರಡು ವರ್ಷ ಅಥವಾ ಅದಕ್ಕಿಂತ ಹೆಚ್ಚು ಶಿಕ್ಷೆ ಇರೋ ವ್ಯಕ್ತಿಗಳನ್ನ ಕಳುಹಿಸಲಾಗುತ್ತೆ. ಸೆಂಟ್ರಲ್ ಜೈಲುಗಳ ಪೈಕಿ ಕೆಲವು ಜೈಲುಗಳು ತುಂಬಾ ಭಯಾನಕವಾಗಿರುತ್ತೆ, ಕ್ಲೀನ್ ಇರೋದಿಲ್ಲ. ರೂಲ್ಸ್ ಪ್ರಕಾರ ಪ್ರತಿ ಹತ್ತು ಕೈದಿಗೆ ಒಂದು ಟಾಯ್ಲೆಟ್ ಇರಬೇಕು. ಆದರೆ ಕೈದಿಗಳ ಸಂಖ್ಯೆ ಜಾಸ್ತಿ ಇರೋದ್ರಿಂದ ಪ್ರತಿ ಎಪ್ಪತ್ತರಿಂದ ಎಂಬತ್ತು ಮಂದಿಗೆ ಒಂದು ಟಾಯ್ಲೆಟ್ ಇದೆ ಅಷ್ಟೇ. ಎರಡ್ ಸಾವಿರದ ಹತ್ತೊಂಬತ್ತರ ಎನ್ ಸಿ ಆರ್ ಬಿ ಅಂದ್ರೆ ನ್ಯಾಷನಲ್ ಕ್ರೈಮ್ ರೆಕಾರ್ಡ್ ಬ್ಯೂರೋ ವರದಿ ಪ್ರಕಾರ ಜೈಲಿನಲ್ಲಿ ನಾಲ್ಕು ಲಕ್ಷ ಕೈದಿಗಳಿರೋಕೆ ಕೆಪಾಸಿಟಿ ಇದೆ. ಆದ್ರೆ ಅದರಲ್ಲಿ ನಾಲ್ಕು ಲಕ್ಷದ ಎಪ್ಪತ್ತೆಂಟು ಸಾವಿರ ಕೈದಿಗಳಿದ್ದಾರೆ. ಇದರಿಂದ ಕೈದಿಗಳು ಮಲಗೋಕೂ ಕಷ್ಟವಾಗುತ್ತೆ. ಒಟ್ಟು ನೂರ ನಲವತ್ತೈದು ಸೆಂಟ್ರಲ್ ಜೈಲುಗಳು ಭಾರತದಲ್ಲಿವೆ. ಸೆಂಟ್ರಲ್ ಜೈಲಿನ ಕೆಳಗೆ ಬರೋದು ಜಿಲ್ಲಾ ಕಾರಾಗೃಹಗಳು. ಇಲ್ಲಿ ಸೆಂಟ್ರಲ್ ಜೈಲಿನ ರೀತಿಯೇ ರೂಲ್ಸ್ ಇರುತ್ತೆ. ದೇಶದಲ್ಲಿ ಒಟ್ಟು ನಾನೂರ ಹದಿಮೂರು ಜಿಲ್ಲಾ ಕಾರಾಗೃಹಗಳಿವೆ. ಇದರ ಅಡಿಯಲ್ಲಿ ಉಪ ಕಾರಾಗೃಹಗಳು ಬರುತ್ತವೆ. ಇವು ಸಣ್ಣ ಜೈಲುಗಳಾಗಿದ್ದು ಇಂತಹ ಐನೂರ ಅರವತ್ತೈದು ಜೈಲುಗಳಿವೆ. ಇಲ್ಲಿ ವ್ಯವಸ್ಥೆಯೂ ಸರಿಯಾಗಿರೋದಿಲ್ಲ. ಅನಾರೋಗ್ಯಕ್ಕೀಡಾದ್ರೆ ಚಿಕಿತ್ಸೆ ಕೂಡ ಸಿಗೋದಿಲ್ಲ. ಇದಾದ್ಮೇಲೆ ಬರೋದು ಓಪನ್ ಜೈಲುಗಳು. ಉತ್ತಮ ವರ್ತನೆ ಹೊಂದಿರೋ ಕೈದಿಗಳನ್ನು ಇಲ್ಲಿಗೆ ಕಳುಹಿಸಲಾಗುತ್ತೆ. ಇಂಥ ಕೈದಿಗಳಿಗೆ ತಮ್ಮನ್ನು ತಾವು ತಿದ್ದಿಕೊಳ್ಳಲು ಅವಕಾಶ ನೀಡಲಾಗುತ್ತೆ. ಈ ರೀತಿಯ ಎಂಬತ್ತೆಂಟು ಜೈಲುಗಳಿವೆ. ನಲವತ್ನಾಲ್ಕು ಸ್ಪೆಷಲ್ ಜೈಲುಗಳು ಕೂಡ ದೇಶದಲ್ಲಿವೆ. ಇವು ಹೈ ಸೆಕ್ಯೂರಿಟಿ ಜೈಲುಗಳಾಗಿದ್ದು ದೊಡ್ಡ ದೊಡ್ಡ ಅಪರಾಧ ಮಾಡಿದವರನ್ನು ಇಲ್ಲಿ ಇರಿಸಲಾಗುತ್ತೆ. ಉಗ್ರರು, ಹಗರಣಗಳಲ್ಲಿ ಭಾಗಿಯಾದ ದುರುಳರನ್ನು ಇಲ್ಲಿ ಇಡಲಾಗುತ್ತೆ. ಆದ್ರೆ ಇಲ್ಲಿ ದುಡ್ಡು ಕೊಟ್ಟು ಕೈದಿಗಳು ಎಲ್ಲಾ ಸೌಲಭ್ಯಗಳನ್ನ ಪಡೆದುಕೊಳ್ಳೋದು ಕಾಮನ್. ಇನ್ನು ಕೆಲವರನ್ನು ಸರ್ಕಾರವೇ ಕೋಟಿಗಟ್ಟಲೆ ಖರ್ಚು ಮಾಡಿ ಸಾಕುತ್ತೆ. ಉದಾಹರಣೆಗೆ ಅಜ್ಮಲ್ ಕಸಬ್ಗೆ ಸರ್ಕಾರ ಮೂರು ವರ್ಷಗಳಲ್ಲಿ ಹದಿನಾರು ಕೋಟಿ ರೂಪಾಯಿ ಖರ್ಚು ಮಾಡಿತ್ತು. ಮಹಿಳಾ ಕೈದಿಗಳು ಮತ್ತು ಬಾಲಾಪರಾಧಿಗಳು. ಭಾರತದ ಜೈಲುಗಳಲ್ಲಿ ಹದಿನೇಳು ಸಾವಿರದ ಎಂಟುನೂರ ಮೂವತ್ನಾಲ್ಕು ಮಂದಿ ಮಹಿಳಾ ಕೈದಿಗಳು ಮತ್ತು ಮಕ್ಕಳಿದ್ದಾರೆ. ಆದರೆ ಮಹಿಳೆಯರಿಗೆ ಅಂತ ಕೇವಲ ಇಪ್ಪತ್ತೊಂಬತ್ತು ಜೈಲುಗಳಿದ್ದು ಅದರ ಕೆಪಾಸಿಟಿ ಜಸ್ಟ್ ಐದು ಸಾವಿರ ಆಗಿದೆ. ಇದರಿಂದಾಗಿ ಕೆಲವು ಕಡೆ ಜೈಲಿನಲ್ಲಿ ಪುರುಷ ಸಿಬ್ಬಂದಿಯನ್ನು ನಿಯೋಜಿಸಲಾಗುತ್ತೆ. ಇಂಥ ಜಾಗಗಳಲ್ಲಿ ಹಲವು ಅಪರಾಧಗಳು ನಡೆಯುತ್ತವೆ. ಇನ್ನು ಮಹಿಳಾ ಕೈದಿಗಳಿಗೆ ಅಂತಲೇ ಹಲವು ಕಾನೂನುಗಳಿದ್ದು ಅವುಗಳು ಸರಿಯಾಗಿ ಪಾಲನೆ ಆಗೋದಿಲ್ಲ ಅಷ್ಟೇ. ಎಷ್ಟರ ಮಟ್ಟಿಗೆ ಅಂದ್ರೆ ಮಹಿಳೆಯರಿಗೆ ಅಗತ್ಯವಾದ ಸ್ಯಾನಿಟರಿ ಪ್ಯಾಡ್ ಕೂಡ ಸಿಗೋದು ತುಂಬಾ ಕಷ್ಟವಾಗುತ್ತೆ. ಗರ್ಭಿಣಿಯರಿಗೂ ಸರಿಯಾಗಿ ಆರೈಕೆ ಸಿಗೋದಿಲ್ಲ. ಬಾಲಾಪರಾಧಿಗಳನ್ನು ಬಾರ್ಸ್ಟಲ್ ಸ್ಕೂಲ್ಗಳಿಗೆ ಕಳುಹಿಸಲಾಗುತ್ತೆ. ಅಲ್ಲಿ ಅವರನ್ನು ತಿದ್ದಲು ಟ್ರೈ ಮಾಡಲಾಗುತ್ತೆ. ಆದರೆ ಅಲ್ಲಿರೋ ಐವತ್ಮೂರು ಪರ್ಸೆಂಟ್ನಷ್ಟು ಮಕ್ಕಳ ಮೇಲೆ ಲೈಂಗಿಕ ದೌರ್ಜನ್ಯ ನಡೆದಿರೋದು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ವರದಿಯಲ್ಲಿ ಗೊತ್ತಾಗಿದೆ. ಓದಲು ಇದೆ ಅವಕಾಶ. ಎಸ್, ಅಪರಾಧಗಳನ್ನು ಮಾಡಿ ಜೈಲಿಗೆ ಹೋದ ಕೈದಿಗಳಿಗೆ ಓದಲು ಅವಕಾಶ ಇರುತ್ತೆ. ಅವರಿಗೆ ಹೊರಗೆ ಶಾಲಾ ಕಾಲೇಜುಗಳಲ್ಲಿ ಯಾವ ರೀತಿ ಪರೀಕ್ಷೆ ನಡೆಸಲಾಗುತ್ತೋ ಅದೇ ರೀತಿ ಪರೀಕ್ಷೆ ನಡೆಸಲಾಗುತ್ತೆ. ಪಾಸಾದ್ರೆ ಅದೇ ರೀತಿಯ ಸರ್ಟಿಫಿಕೇಟ್ ಕೂಡ ಸಿಗುತ್ತೆ. ಅದಕ್ಕೆ ಅಂತಲೇ ಜೈಲಿನಲ್ಲಿ ಲೈಬ್ರರಿ ಕೂಡ ಇರುತ್ತೆ. ಫ್ರೆಂಡ್ಸ್, ಇದಾಗಿತ್ತು ಜೈಲಿನ ಒಳಗೆ ಪರಿಸ್ಥಿತಿ ಹೇಗಿರುತ್ತೆ ಅಂತ ತಿಳಿಸಿಕೊಡುವ ಪ್ರಯತ್ನ. ಈ ಬಗ್ಗೆ ನಿಮಗೇನನ್ಸುತ್ತೆ? ಈಗಾಗಲೇ ಕೈದಿಗಳಿಗೆ ಖರ್ಚು ಮಾಡ್ತಿರೋದು ಜಾಸ್ತಿ ಆಗ್ತಿದೆಯಾ ಅಥವಾ ಇನ್ನೂ ಜಾಸ್ತಿ ದುಡ್ಡು ಖರ್ಚು ಮಾಡಬೇಕಾ? ಕಾಮೆಂಟ್ ಮಾಡಿ ನಿಮ್ಮ ಅಭಿಪ್ರಾಯ ತಿಳಿಸಿ. ಹಾಗೆ ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಆಗಿ ಪಕ್ಕದ ಗಂಟೆ ಗುರುತಿನ ಮೇಲೆ ಕ್ಲಿಕ್ ಮಾಡಿ. ಧನ್ಯವಾದ.